ಅಬ್ಬಬ್ಬಾ, ನೋಡಿದ್ರಲ್ಲ, ಕಿಲೋಮೀಟರ್ ಗಟ್ಟಲೆ ಕಿತ್ತು ಬಂದಿರೋ ಟಾರು, ಎದ್ದು ಕಾಣುತ್ತಿರೋ ಜಲ್ಲಿಕಲ್ಲು. ಒಂದಷ್ಟು ದೂರ ಇದೇ ರಸ್ತೆಯಲ್ಲಿ ಪ್ರಯಾಣಿಸಿದಾಗ ಮತ್ತೊಂದು ಅವ್ಯವಸ್ಥೆಯ ದರ್ಶನ. ನಡು ರಸ್ತೆಯಲ್ಲಿ ಗುಣಿಗಳು ಬಿದ್ದಿರೋದು, ಅದೇ ಗುಣಿಯಲ್ಲಿ ಮಳೆ ನೀರು ತುಂಬಿ ರಸ್ತೆಯು ಹಳ್ಳಗಳಂತೆ ಪರಿವರ್ತನೆಯಾಗಿರೋದು. ಅದೇ ರೋಡಿನಲ್ಲಿ ಜೀವ ಅಂಗೈಯಲ್ಲಿ ಇಟ್ಟುಕೊಂಡು ಪ್ರಯಾಣಿಸುತ್ತಿರೋ ವಾಹನ ಸವಾರರು ಕಿಲೋಮೀಟರ್ ಗಟ್ಟಲೆ ಪ್ರಯಾಣ ಮಾಡಿದ್ರು ಮತ್ತದೇ ಅವ್ಯವಸ್ಥೆಗಳ ಗೋಚರ. ಈ ಎಲ್ಲ ಸಮಸ್ಯೆಗಳು ನಮ್ಮ ಕ್ಯಾಮೆರಾ ಕಣ್ಣಿಗೆ ಬಿದ್ದಿದ್ದು ಚಿಕ್ಕಬಳ್ಳಾಪುರ ತಾಲೂಕಿನ ಆವಲಗುರ್ಕಿ ಗ್ರಾಮ ಪಂಚಾಯಿತಿಯ ಬಾರ್ಲಹಳ್ಳಿ ಗ್ರಾಮ ವ್ಯಾಪ್ತಿಗೆ ಬರುವ ಶ್ರೀ ಜಾಲಾರಿ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯಕ್ಕೆ ಸಂಪರ್ಕಿಸುವ ರಸ್ತೆಯ. ಹೌದು, ಪ್ರಕೃತಿಯ ಮಡಿಲಲ್ಲಿ ಬೆಟ್ಟದ ತಪ್ಪಲಿನಲ್ಲಿರುವ ಶ್ರೀ ಜಾಲಾರಿ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನ ಸಾವಿರಾರು ಭಕ್ತರು ಆರಾಧಿಸುವ ಧಾರ್ಮಿಕ ಕ್ಷೇತ್ರವಿದು. ಈ ದೇವರ ಬೆಟ್ಟದ ತುತ್ತ ತುದಿಯಲ್ಲಿ ನಿಂತು ಕಣ್ಣಾಯಿಸಿ ಇಲ್ಲಿನ ನಿಸರ್ಗವನ್ನ ನೋಡಿದಾಗ ಮನಸ್ಸಿಗೆ ಉಲ್ಲಾಸ, ಉತ್ಸಾಹ, ಸಂತೋಷ ಉಂಟಾಗುತ್ತೆ. ಬೆಟ್ಟದ ತಪ್ಪಲು ಪ್ರದೇಶದಲ್ಲಿ ಧಾರ್ಮಿಕ ಕ್ಷೇತ್ರ ಶ್ರೀ ಜಾಲಾರಿ ಯೋಗ ಲಕ್ಷ್ಮೀ ನರಸಿಂಹ ಸ್ವಾಮಿಯುಂಟ. ಈ ದೇಗುಲಕ್ಕೆ ಹಲವು ವರ್ಷಗಳ ಇತಿಹಾಸವಿದ್ದು ಸಾವಿರಾರು ಭಕ್ತರು ಇಲ್ಲಿನ ದೇವರ ದರ್ಶನಕ್ಕೆ ಬರ್ತಾರೆ. ಕದ್ರಿ ಹುಣ್ಣಿಮೆ, ಶ್ರಾವಣ ಮಾಸ, ಕಾರ್ತಿಕ ಮಾಸ, ಹಬ್ಬ ಹರಿದಿನಗಳಲ್ಲಿ ಇಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜಾ ಕೈಂಕರ್ಯಗಳಲ್ಲಿ ಭಾಗಿಯಾಗಲು ಭಕ್ತಾದಿಗಳಿಗೆ ಈ ರಸ್ತೆಯೇ ಪ್ರಮುಖ ದಾರಿ. ಚಿಕ್ಕಬಳ್ಳಾಪುರ ನಗರದ ಅಂಬಾ ಭವಾನಿ ಹೋಟೆಲ್ ಬಳಿಯಿಂದ ಈ ದೇಗುಲಕ್ಕೆ ಸಂಪರ್ಕ ಸುಮಾರು ಆರೇಳು ಕಿಲೋಮೀಟರ್ ರಸ್ತೆ ಇದಾಗಿದ್ದು, ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹನುಮಂತಪುರದಿಂದ ದೇವಾಲಯದವರೆಗೂ ಸುಮಾರು ಒಂದೂವರೆ ಕಿಲೋಮೀಟರ್ ರಸ್ತೆ ಸ್ಥಿತಿ ಅಧ್ವಾನವಾಗಿದ್ದು ಸಂಪೂರ್ಣ ಹದಗೆಟ್ಟಿದೆ.
ಕಿಲೋಮೀಟರ್ ಗಟ್ಟಲೆ ಕಿತ್ತು ಬಂದ ಟಾರು, ರಸ್ತೆಯ ಉದ್ದಕ್ಕೂ ಎದ್ದು ಕಾಣುತ್ತಿದೆ ಜಲ್ಲಿ ಕಲ್ಲು.
ಸರ್, ರೋಡ್ ವ್ಯವಸ್ಥೆ ಹೆಂಗಿದೆ? ಮುಜರಾಯಿ ಇಲಾಖೆ ಸಂಬಂಧಪಟ್ಟಿದ ರೋಡ್ ಯಾರು ಸರಿ ಮಾಡಿಲ್ಲ. ಹೆಂಗೆ ಗುಂಡಿಗಳು ಒಂದೊಂದು ಅಡಿ ಎರಡು ಅಡಿ ಗುಂಡಿಗಳಿದೆ. ಗಾಡಿಗಳು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಹಾಕಿ ತೊಗೊಂಡಿರ್ತೀವಿ. ಗುಂಡಿಗಳು ಟ್ಯಾಕ್ಸ್ ಕಟ್ಟಲ್ವಾ? ಅಷ್ಟು ಗೊತ್ತಾಗಲ್ವಾ? ಎಷ್ಟು ಹದಗೆಟ್ಟಿದೆ ವ್ಯವಸ್ಥೆ.
ಹೆಚ್ಚು ವಾಹನಗಳ ಸಂಚಾರದಿಂದ ರಸ್ತೆ ಟಾರು ಕಿತ್ತು ಬಂದು ಜಲ್ಲಿಕಲ್ಲು ಸವೆತದಿಂದ ರಸ್ತೆಯುದ್ದಕ್ಕೂ ಗುಣಿಗಳು ಬಿದ್ದಿವೆ. ಇನ್ನು ಬಿಟ್ಟು ಬಿಡದಂತೆ ಬರುತ್ತಿರುವ ಮಳೆಯಿಂದಾಗಿ ರಸ್ತೆಯಲ್ಲಿ ಬಿದ್ದಿರುವ ಗುಣಿಗಳಲ್ಲಿ ನೀರು ತುಂಬಿ ರಸ್ತೆಯು ಹಳ್ಳ ಕೊಳ್ಳಗಳಂತೆ ಮಾರ್ಪಟ್ಟಿದೆ. ಅದೇ ರಸ್ತೆಯಲ್ಲಿ ಭಾರಿ ವಾಹನಗಳ ಸಂಚಾರದಿಂದ ಮಳೆ ನೀರಿಗೆ ಕೆಸರು ಗದ್ದೆಯಂತಾಗಿದೆ. ಹದಗೆಟ್ಟು ಅಧ್ವಾನ ಸ್ಥಿತಿ ಹಿಡಿದಿರುವುದರಿಂದ ಇದೇ ರಸ್ತೆಯಲ್ಲಿ ಹಾದು ಹೋಗುವ ಭಕ್ತಾದಿಗಳು ಮತ್ತು ಸಾರ್ವಜನಿಕರು ಸಂಬಂಧಪಟ್ಟ ಇಲಾಖೆ ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅದು ಚಿಕ್ಕಬಳ್ಳಾಪುರ ತಾಲೂಕಿದು, ಚಿಕ್ಕಬಳ್ಳಾಪುರ ತಾಲೂಕು ಬಾರ್ಲಹಳ್ಳಿ ಜಲಾರಿ ನರಸಿಂಹಸ್ವಾಮಿ ದೇವಸ್ಥಾನ ಅಂತೇಳಿ ಅಂಬಾಭವಾನಿ ಹೋಟ್ಲ್ ಹತ್ರದಿಂದ ಮೊದಲು ಒಂದು ಆರೇಳು ವರ್ಷಕ್ಕೆ ಮೇಲೆ ಆಗಿತ್ತು ರೋಡ್ ಆಗಿತ್ತು. ಆದರೆ ಇಲ್ಲಿ ಈಶಾ ಫೌಂಡೇಶನ್ ಆಗಿದ್ದು ಇದರಲ್ಲೇ ರೋಡು ಸುಮಾರು ಮೆಟೀರಿಯಲ್ಸು ಟನ್ನೇಜು ಜಾಸ್ತಿ ಹಾಕ್ಕೊಂಡು ನಲವತ್ತು ಐವತ್ತು ಟನ್ನೇಜ್ ಹಾಕ್ಕೊಂಡು ರೋಡು ಅರ್ಧಗಟ್ಟಾಗಿದೆ. ಈ ದ ಶ್ರಾವಣ ಶನಿವಾರ ಮತ್ತು ಶ್ರಾವಣ ಶನಿವಾರದಾಗ ಜನ ವಿಪರೀತ ಜಲಾರಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬರ್ತಾರೆ. ಅಲ್ಲಿ ಬರೋದ್ರಿಂದ ಜನಕ್ಕೆ ಜಾಸ್ತಿ ಇಬ್ಬಂದಿ, ರೋಡ್ಗಳೆಲ್ಲ ಗುಣಿಗಳು ಬೀಳೋರು ಎಷ್ಟು ಜನ ಮಳೆ ಬಂದಾಗ ಸುಮಾರು ಇವಾಗ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಬೇಜಾನ್ ಮಳೆ ಕೆರೆಗಳು ಕೋಡಿಗಳು ಹೋಗ್ತಾ ಇದೆ. ಆದ್ರಿಂದ ರೋಡ್ ಯಾವ ಅಧಿಕಾರಿಗಳು ಇದನ್ನು ಎಮ್ ಎಲ್ ಎ ಆಗಲಿ ಒಬ್ಬ ಅಧಿಕಾರಿ ಆಗಲಿ ಇದನ್ನ ಎತ್ಕೊಂತಿರಲ್ಲ. ಬೇಜಾನ್ ಜನ ಶನಿವಾರ ಹೊತ್ತು ಬಂದು ನೋಡಿ, ಶ್ರಾವಣ ಶನಿವಾರ ಇನ್ನೂ ನಾಲ್ಕನೇ ವಾರ ಇದು, ಲಾಸ್ಟ್ ಶನಿವಾರ ಇನ್ನೊಂದು ವಾರ ಐತೆ. ರೋಡ್ ಬಂದು ನೋಡಿ ಯಾರೇ ಆಗ್ಬೋದು, ಇದು ಯಾ ಎಮ್ ಎಲ್ ಎನ್ ಆಗ್ಬೋದು, ಬೇರೆ ಅಫ್ಸಿಯಲ್ಸೇ ಆಗ್ಬೋದು. ಅಫ್ಸಿಯಲ್ಸ್ ಬಂದು ನೋಡಿದ್ರೆ ಜನಕ್ಕೆ ಏನು ವ್ಯವಸ್ಥೆ ಐತೆ ಏನಿಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ತದೆ. ರೋಡ್ ಜಾಸ್ತಿ ಹದಗೆಟ್ಟೋಗೈತೆ. ಇದು ಒಂದು ತಿರ ರಂಗಧಾಮನ ಕೆರೆ ಕಟ್ಕೊಳ್ಳೋ ಅದು ವಿಪರೀತ ರೋಡ್ ಮೇಲೆ ನೀರು ಬರ್ತದೆ, ಆ ಕಡೆ ಈ ಕಡೆ ಚರಂಡಿ ಇಲ್ಲ. ಸುಮಾರು ಗಾಡಿಗಳು ಒಬ್ಬ ಸೈಡ್ ಬಂದರೆ ಇನ್ನೊಬ್ಬರು ನೆನ್ನ ನೆನಿತಾರೆ. ದೊಡ್ಡ ಗಾಡಿ ಏನಾನ ಬಂದರೆ ಟಿಪ್ಪರ್ ಯಾವ ಥರ ಗಾಡಿ ಬಂದರೆ ಇಲ್ಲ ಸ್ಕೂಲ್ ವ್ಯಾನ್ಗಳು ಬಂದರೆ ಪಕ್ಕದಾಗ ಹೋಗೋ ಮನುಷ್ಯ ನೆನೀತಾರೆ. ಯಾವ ಎಮ್ ಎಲ್ ಎ ಆಗಲಿ ಇಲ್ಲ ಇನ್ನೊಬ್ಬ ಅಧಿಕಾರಿಗಳು ಯಾರೇ ಇರ್ಬೋದು, ಅಧಿಕಾರಿಗಳು ಒಬ್ಬ ಅಧಿಕಾರಿನೂ ರೋಡ್ನು ಬಗ್ಗೆ ಎತ್ತೆಚ್ಕೊಂಡು ಮುಂದೆ ಇದನ್ನ ಏನು ಮಾಡಬೇಕು ಅವ್ರಿಗೆ ಗೊತ್ತಿರ್ತದೆ.
ಇನ್ನು ಮುಜರಾಯಿ ಇಲಾಖೆಗೆ ಒಳಪಡುವ ಶ್ರೀ ಜಾಲಾರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯವು ಸುಮಾರು ಹತ್ತು ವರ್ಷಗಳು ಕಳೆದರೂ ಯಾವೊಬ್ಬ ಜನಪ್ರತಿನಿಧಿಯಾಗಲಿ ಅಥವಾ ಸಂಬಂಧಪಟ್ಟ ಮುಜರಾಯಿ ಇಲಾಖೆಯವರಾಗಲಿ ರಸ್ತೆಯ ಅಭಿವೃದ್ಧಿಯತ್ತ ಗಮನಹರಿಸಿಲ್ಲ.
ಮುಜರಾಯಿ ಇಲಾಖೆಗೆ ರಸ್ತೆಯ ವ್ಯವಸ್ಥೆ ಬಗ್ಗೆ ಹೇಳಿ ಅಭಿವೃದ್ಧಿಪಡಿಸಲು ಹೇಳಿದ್ರು ಯಾವುದೇ ಪ್ರಯೋಜನ ಆಗಲಿಲ್ಲ ಅಂತಾರೆ ದೇಗುಲದ ನಿತ್ಯ ಪೂಜಾ ಮಂಡಳಿಯವರ. ಒಟ್ಟಾರೆ ಐದಾರು ಕಿಲೋಮೀಟರ್ ರಸ್ತೆಯು ಗುಣಿಗಳು ಬಿದ್ದು ಮಳೆ ನೀರು ನಿಂತು ಕೆಸರು ಗದ್ದೆಯಂತಾಗಿದೆ. ಬೇರೆಡೆಯಿಂದ ದೇವಾಲಯಕ್ಕೆ ಬರೋ ಭಕ್ತಾದಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲವಾಗಬೇಕಿದ್ದ ಈ ರಸ್ತೆಯು ಈಗ ಅಧ್ವಾನದ ಸ್ಥಿತಿ ತಲುಪಿ ವಾಹನ ಸವಾರರ ಭಾರೀ ಆಕ್ರೋಶಕ್ಕೆ ಕಾರಣವಾಗಿದೆ. ಜನಪ್ರತಿನಿಧಿಗಳಾಗಲಿ ಸಂಬಂಧಪಟ್ಟ ಇಲಾಖೆಯವರಾಗಲಿ ಇನ್ನಾದರೂ ಈ ರಸ್ತೆಯ ಅಭಿವೃದ್ಧಿಗೆ ಮುಂದಾಗಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡುತ್ತಾರೋ ಕಾದು ನೋಡಬೇಕಿದೆ. News bureau, C T V news, Chikkaballapur.